ಇವಳ ಕಿಡ್ನಾಪಾ? No sir, no.
Inspector, ಅವರು ಮೈನರ್ ಅಲ್ಲ, ಮೇಜರ್. ಅವ್ರು ಚಿಕ್ಕ ಮಕ್ಕಳಲ್ಲ, ಒಬ್ರನ್ನೊಬ್ರು ಇಷ್ಟಪಟ್ಟಿದ್ದಾರೆ. ಮದುವೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನು?
ಎಸ್, ತಪ್ಪೇನಿಲ್ಲ. ಈ ರಾಜ್ಯದ ಜನನಾಯಕ, ಈ ರಾಜ್ಯದ ಶಾಸಕ ಎಂ ಎಲ್ ಎ ಮಹಾದೇವಪ್ಪ ಅವ್ರ ಮಗಳನ್ನ ಕಿಡ್ನಾಪ್ ಮಾಡ್ಕೊಂಡ್ ಬಂದಿರೋದು ತಪ್ಪು.
ಇವಳು ಎಂ ಎಲ್ ಎ ಮಹಾದೇವ್ರ ಮಗಳಲ್ಲ ಸರ್, ಇವರಪ್ಪ ಫೇಮಸ್ ಇಂಡಸ್ಟ್ರಿಯಲಿಸ್ಟು, ಅವ್ರ ಮಗಳು ಇವಳು.
ನಿಮ್ಮ ಐಡಿ ತೋರಿಸ್ರಿ.
I D ತೋರ್ಸು, I D ತೋರ್ಸೆ, ತೋರ್ಸು
ಓಕೆ ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಸರ್. ಇವಳು ನನ್ನ ಹೆಂಡತಿ ಸರ್. ಯಾಣ ಅಂದ್ರೆ ಇವಳಿಗೆ ತುಂಬಾ ಇಷ್ಟ. ನನಗೆ ತಾಳಿ ಕಟ್ಟೋದಿದ್ರೆ ಯಾಣದಲ್ಲೇ ತಾಳಿ ಕಟ್ಟಿ ಅಂತ ಹಠ ಹಿಡ್ಕೊಂಡು ಕೂತ್ಕೊಂಡ್ಲು. ಅದಕ್ಕೆ ಇಲ್ಲಿವರೆಗೂ ಬಂದ್ವಿ ಸರ್.
ಆದ್ರೆ ಇವಳನ್ನ ಕಿಡ್ನಾಪಿಂಗ್ ಕೇಸಲ್ಲಿ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ.
ನೋ ನೋ ಸರ್, ನಾನ್ಯಾಕೆ ಇವಳು ಕಿಡ್ನಾಪ್ ಮಾಡ್ಕೊಂಬರ್ಲಿ? ನಾವಿಬ್ರು ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ವಿ. ನೋಡಿ certificate.
Okay, carry on. ನಮ್ಮಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. Carry on, all the best. ನಮ್ಮಿಂದ ನಿಮಗೆ ತೊಂದರೆ ಆಗಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ. All the best.
Thank you, thank you sir. ಏ ವಿನು, ನಮ್ಮನ್ನ ಯಾರು ಬೇರೆ ಮಾಡೋಕ್ಕಾಗಲ್ಲ ಕಣೆ. Come on, I love you too. Brother, ನೋಡಿದ್ರಲ್ಲ ನಮ್ಮ ಲವ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ.
ಹ್ಮ್.
ಏ ವಿನು, ನಿನ್ನ ಕನಸು ನಿಜ ಆಗ್ತಾ ಇದೆಯಲ್ಲ. ರಾಹುಲ್,
ಇನ್ನೇನು, ನಿಮ್ಮ ಅಡ್ಡಿ ಆತಂಕಗಳೆಲ್ಲ ಮುಗ್ದೋಯ್ತಲ್ಲ, ನೆಮ್ಮದಿಯಾಗಿ ತಾಳಿ ಕಟ್ಟಿ.
Vinod,
I I love you
I love you too. ಚಿಕ್ಕ ವಯಸ್ಸಿಂದ ನನ್ನ ಆಸೆನೆಲ್ಲ ಪೂರೈಸಿದ್ದಕ್ಕೆ ತುಂಬಾ thanks Vinod.
Rahul Bhai, ನೀವಿಲ್ಲ ಅಂದಿದ್ರೆ ನನ್ನ ಹೆಂಡತಿ ಆಸೆನ ಪೂರೈಸೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. Thank you so much.
Thank you.
Cheer up Vinod. ಈ ಪ್ರಪಂಚದಲ್ಲಿರೋ ಲವ್ ಸ್ಟೋರಿಗಳು, ಈ ರೋಮಿಯೋ ಜೂಲಿಯೆಟು, ಸಲೀಂ ಅನಾರ್ಕಲಿ, ಈ ಹೀರ್ ರಾಂಜ, ಈ ತಾಜ್ ಮಹಲ್ ಕಟ್ಟಿದ್ರಲ್ಲ ಶಹಜಹಾನ್, ಅವ್ರ ಲವ್ ಸ್ಟೋರಿಗಿಂತ ನಿಮ್ ಲವ್ ಸ್ಟೋರಿ ಏನ್ ಕಮ್ಮಿ ಇಲ್ಲ ಬಿಡಿ. ನೀವು ಚಿಕ್ಕ ವಯಸ್ಸಿಂದ ಆಸೆ ಪಟ್ಟ ಈ ಸುಂದರವಾದ ಕನಸನ್ನ ಈ ಪವಿತ್ರವಾದ ಪ್ರಕೃತಿಯ ತಾಣ ಯಾಣದಲ್ಲಿ ಪೂರೈಸ್ಕೊಂಡಿದ್ದೀರಾ.
Yes.
Come on, cheer up.
Yes, thank you.
ಬ್ರದರ್, ನಾನು ನಿಮ್ ಥರ ಲವ್ ಮಾಡಿ ಮದುವೆ ಮಾಡ್ಕೊಳಕ್ ಆಗ್ಲಿಲ್ಲ.
ಆ?
ನಿನ್ನ ಆ ದಿನ ನೋಡ್ತಿದ್ದ ಹಂಗೆ ನೀನು ಓಡ್ತಾ ಬಂದೆ, ಓಡ್ತಾ ಬಂದೆ. ನಿನ್ನ ನೋಡ್ತಿದ್ದ ಹಾಗೆ ಲವ್ ಎಟ್ ಫಸ್ಟ್ ಸೈಟ್ ಅಂತಾರಲ್ಲ, ಅದಾಗೋಯ್ತು. ಆ ದಿನ ನನ್ನ ಫೈನಲ್ ಸೆಮಿಸ್ಟರ್ನ ಫೈನಲ್ ಎಕ್ಸಾಮ್ ಇತ್ತು. ರಿಲ್ಯಾಕ್ಸ್ ಆಗೋಣ ಅಂತ ನನ್ನ ಫ್ರೆಂಡ್ ಬೈಕ್ ತಗೊಂಡು ರೈಡ್ಗಂತ ಬಂದೆ. ಬಟ್ ನಿಮ್ಮ ಪರಿಸ್ಥಿತಿನ ನೋಡಿ ನನ್ನ ಎಕ್ಸಾಮೇ ಮರ್ತೋಯ್ತು. ಕಷ್ಟದಲ್ಲಿದ್ದ ನಿಮ್ಮನ್ನು ನೋಡಿ ಬಿಟ್ಟು ಹೋದ. ಅದಕ್ಕೆ ಕಾರ್ವರೆಗೆ ಡ್ರಾಪ್ ಮಾಡಕ್ ಒಪ್ಕೊಂಡೆ. ನಿನ್ನ ಮಿಸ್ ಮಾಡ್ಕೊಂಡ್ರೆ ನನ್ನ ಲೈಫು, ನನ್ನ ಆಸೆಗಳೆಲ್ಲ ಮಿಸ್ ಆಗ್ತವೇನೋ ಅಂತ ನನ್ಗನ್ಸೋಕ್ ಶುರು ಆಯ್ತು. ಅದಕ್ಕೆ ನೀನ್ ಕಾರ್ವರೆಗೆ ಡ್ರಾಪ್ ಮಾಡು ಅಂದಾಗ ಇಲ್ಲ ಅನ್ನೋಕ್ಕಾಗದೆ ಇಲ್ಲಿವರೆಗೆ ಕರ್ಕೊಂಡ್ ಬಂದೆ. ನನ್ನ ಕನಸಿನ ಕನ್ಯೆ, ನನ್ನ ಕಲ್ಪನೆಯ ಕನ್ಯೆ, ನನ್ನ ಕನಸಿನ ಮಾರ್ಗಿ ಇವಳೆ. ನನ್ನ ಕನಸಿನ ಬದುಕಿದ್ರೆ ಇವಳ ಜೊತೆನೆ ಬದುಕಬೇಕು ಅಂತ ಇಲ್ಲಿವರೆಗೂ ನಿನ್ ಜೊತೆ. Margi, I love you, I love you Margi. Will you marry me? Will you marry me please?
Thank you Rahul. I love you. I love you too.
I love you Margi.
I love you too.
I love you too Margi.
I love you too Rahul.
Love you.
ನನಗೋಸ್ಕರ ಎಷ್ಟೆಲ್ಲ ಸ್ಯಾಕ್ರಿ ನಿನ್ ಪ್ರಾಣ, ಅದನ್ನೆಲ್ಲ ನಾನು ಮರೆಯೋ. I love you. ಅವರು ಒಂದಾದ್ರು.
ನಮ್ಮಿಬ್ಬರ ಮಧ್ಯೆ ಅವರ ಆಸೆನೂ ಪೂರೈಸ್ಕೊಂಡ್ರು, ನಿನ್ ಚಿಕ್ಕ ವಯಸ್ಸಿನ ಆಸೆ ಅದನ್ನು ಯಾಣದಲ್ಲಿ ಪೂರೈಸ್ಕೊಂಡೆ. ಅಲ್ಲ ಕಣೆ ಪೆದ್ದು, ನನ್ನ ಆಸೆ ಏನು ಅಂತ ಕೇಳಬಾರ್ದಾ?
ನಿಮ್ಮ ಆಸೆ ನಂಗೆ ಗೊತ್ತು ರೀ.
ಹನಿಮೂನ್.
ಅರೆ, ಇವರಿಬ್ರು ಫ್ರೀಸ್ ಆಗ್ಬಿಟ್ರಲ್ಲ.
ಹಾ.
ಈ ಕೋಣ ಕೊಡ್ರಿ.